ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಕಮಲ ಕಲಿಗಳ ಕಚ್ಚಾಟ ಮುಂದುವರಿತಾನೆ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ಮತ್ತೆ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸಮರ ಸಾರ್ತಾ ಇದ್ದಾರೆ. ಯಾವ ರೀತಿ ಸಮರ ಅಂದ್ರೆ, ಹೊಸ ಪಕ್ಷ ಕಟ್ಟುವ ಬಗ್ಗೆ ಈಗ ಮತ್ತೆ ಸುಳಿವನ್ನ ಕೊಟ್ಟರ ಹಾಗಾದ್ರೆ ಯತ್ನಾಳ್. ಈ ಸುಳಿವು, ಈ ಎಚ್ಚರಿಕೆ ಕೇವಲ ವಿಜಯೇಂದ್ರಗಷ್ಟೇನಾ ಅಥವಾ ಹೈನಾಯಕರಿಗೂ, ಬಿಜೆಪಿ ಹೈನಾಯಕರಿಗೂ ಕೂಡ ಯತ್ನಾಳ್ ಒಂದು ಸಂದೇಶ ರವಾನೆ ಮಾಡಿದ್ರ? BY Vijayendra ರಾಜ್ಯಾಧ್ಯಕ್ಷರಾಗಿ ಮುಂದುವರೆದ್ರೆ ಯತ್ನಾಳ್ ಹೊಸ ಪಕ್ಷ ಕಟ್ಟುವ ಒಂದು ಸುಳಿವನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ. ವಿಜಯದಶಮಿವರೆಗೂ ಬಿಜೆಪಿಗೆ ಒಂದು ಕಡೆ ಇಲ್ಲಿ ಡೆಡ್ಲೈನ್ ಕೊಟ್ಟಂತೆ ಕಾಣಿಸ್ತಾ ಇದೆ. ಪಕ್ಷ ಕಟ್ಟಿದ್ರೆ ಎಲ್ಲ ಕ್ಷೇತ್ರಕ್ಕೂ ಅಭ್ಯರ್ಥಿ ಹಾಕುವ ಬಗ್ಗೆನೂ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ಸಮರ ಸಾರ್ತಾ ಇದ್ದಾರೆ. ಅವರು ಪಕ್ಷದಲ್ಲಿ ಇದ್ದಾಗಲೂ ಕೂಡ ಬಸನಗೌಡ ಪಾಟೀಲ್ BY Vijayendra ವಿರುದ್ಧವಾಗಿ ಸಮರ ಸಾರ್ತಾ ಇದ್ರು. ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅಧ್ಯಕ್ಷರಾಗಿ ಮುಂದುವರಿಬಾರ್ದು, ಪಕ್ಷ ಹಿನ್ನಡೆ ಆಗ್ತಾ ಇದೆ, ಪಕ್ಷ ಸಂಘಟನೆ ಆಗ್ತಾ ಇಲ್ಲ, ಮತ್ತೊಂದು ಕಡೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೀತಾ ಇದೆ ರಾಜ್ಯದಲ್ಲಿ, ಒಂದಿಷ್ಟು ಬಹಿರಂಗವಾದಂತಹ ಹೇಳಿಕೆಯನ್ನು ಕೊಡ್ತಾ ಇದ್ರು. ಮತ್ತೆ ಯಡಿಯೂರಪ್ಪನವ್ರು ಮಾತ್ರ ಪಕ್ಷ ಕಟ್ಟಿಲ್ಲ, ಯಡಿಯೂರಪ್ಪನವ್ರು ಮಾತ್ರ ಸೈಕಲ್ ತುಳಿದು ಇವತ್ತು BJP ಪಕ್ಷ ಇಷ್ಟು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಹೆಸರು ಮಾಡಿಲ್ಲ, ನಾನು ಸೈಕಲ್ ತುಳಿದಿದ್ದೀನಿ, ನಾನು ಕಷ್ಟಪಟ್ಟಿದ್ದೀನಿ ಅಂತ ಒಂದು ಕಡೆ ಯತ್ನಾಳ್ ಹೇಳ್ತಾ ಇದ್ದಾರೆ. ಇದು ಅಪ್ಪ ಮಕ್ಕಳ ಒಂದು ಕುಟುಂಬ ರಾಜಕಾರಣ ಅನ್ನುವಂತಹ ಒಂದಿಷ್ಟು ಹೇಳಿಕೆಗಳನ್ನು BY ವಿಜಯೇಂದ್ರಗೂ ಟಾಂಗ್ ಕೊಡ್ತಾ ಇದ್ರು, ಜೊತೆಗೆ ಯಡಿಯೂರಪ್ಪನವ್ರಿಗೂ ಕೂಡ ಟಾಂಗ್ ಕೊಡ್ತಾ ಇದ್ರು. ಮತ್ತು ಶೋಕಸ್ ನೋಟಿಸ್ ಅನೇಕ ಸಂದರ್ಭದಲ್ಲಿ BJP high command ಯತ್ನಾಳ್ಗೆ ಕೊಟ್ಟರೂ ಕೂಡ ಪಕ್ಷದ ಇತಿಮಿತಿಯನ್ನು ಮೀರಿ ಮಾತಾಡ್ತಾ ಇದ್ರು. ಮತ್ತು ಶೋಕಸ್ ನೋಟಿಸ್ಗೂ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಮಾಡಲಿಲ್ಲ. ಹೈಕಮಾಂಡ್ ಬುಲಾವು ಕೊಟ್ಟರು ಕೂಡ ನಾನೊಬ್ಬನೇ ಹೋಗಲ್ಲ, ನನ್ನ ಎಲ್ಲ ರೆಬಲ್ಸ್ ತಂಡದವ್ರ ಜೊತೆ ನಾನು ಹೋಗ್ತೀನಿ, ಅಲ್ಲಿ ಕುಮಾರ್ ಬಂಗಾರಪ್ಪ ಇರ್ಬೋದು, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ಇವ್ರ ಜೊತೆ ನಾನು ಹೋಗ್ತೀನಿ ಅನ್ನುವಂತಹ ಒಂದು ಹೈಕಮಾಂಡ್ಗೆ ಸೆಡ್ಡು ಹೊಡೆಯುವಂಥ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಎಲ್ಲ ವಿಚಾರಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಂತಹ ಹೈಕಮಾಂಡ್ 6 ವರ್ಷಗಳ ಕಾಲ BJP ಪಕ್ಷದಿಂದ ಯತ್ನಾಳ್ನ ಈಗ ಹೊರಗಡೆ ಇಟ್ಟಿದೆ. ಮತ್ತು ಹಾಗಂತ ಹೇಳ್ಬಿಟ್ಟು ಇದೇನು ಮೊದಲೇನಲ್ಲ, BJP ಪಕ್ಷದಿಂದ ಈ ಹಿಂದೆನೂ ಕೂಡ ಅವರು ಉಚ್ಚಾಟನೆ ಆಗಿದ್ರು, ಮತ್ತೆ ವಾಪಸ್ ಪಕ್ಷಕ್ಕೆ ಬಂದಿದ್ರು. ಯಾಕಂದರೆ ಒಂದು ಕಡೆ BJP ಹೈಕಮಾಂಡಿಗೆ ಚೆನ್ನಾಗಿ ಗೊತ್ತಿದೆ ಪಕ್ಷನಿಷ್ಠೆ ಯಾರಿಗಿದೆ, ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು ಕೂಡ ಅವ್ರು ಬೇರೆ ಪಕ್ಷಕ್ಕೆ ಹೋಗ್ತಾರಾ, ಈ ಪಕ್ಷದಲ್ಲೇ ಇರ್ತಾರಾ ಅನ್ನುವಂತಹ ಒಂದಿಷ್ಟು ಲೆಕ್ಕಾಚಾರಗಳು ಹೈಕಮಾಂಡ್ಗಿದೆ. ಈಗ ಹೊಸ ಪಕ್ಷ ಕಟ್ಟುವ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಇನ್ನು ವಿಜಯೇಂದ್ರ ಮತ್ತೆ ರಾಜ್ಯಾಧ್ಯಕ್ಷನಾದರೆ ಹೊಸ ಪಕ್ಷವನ್ನು ಕಟ್ತೀನಿ, ಹೊಸ ಪಕ್ಷ ಕಟ್ಟೋದ್ರಲ್ಲಿ ಯಾವುದೇ ಸಂಶಯ ಬೇಡ, ಹಿಂದುತ್ವ ಅಭಿವೃದ್ಧಿ ಆಧಾರದ ಮೇಲೆ ಹೊಸ ಪಕ್ಷವನ್ನು ಕಟ್ತೀವಿ ನಾವು, ನಮ್ಮ ಪಕ್ಷಕ್ಕೆ ಕಾಂಗ್ರೆಸ್ BJP ಎರಡೂ ಪಕ್ಷಗಳಿಂದಲೂ ಕೂಡ ಬರ್ತಾರೆ. ಅಂದರೆ ಯತ್ನಾಳ್ ಕಟ್ಟುವಂಥ ಹೊಸ ಪಕ್ಷಕ್ಕೆ ಹೊಸ ಪಕ್ಷ ಕಟ್ಟಿ ಆಡಳಿತ ಮಾಡ್ತೀವಿ ಅಂತ ಶಾಸಕ ಯತ್ನಾಳ್ ಈಗ BJP ನಾಯಕರ ವಿರುದ್ಧ ಗುಡುಕ್ತಾ ಇದ್ದಾರೆ. ಈ ಸೂಚನೆ, ಈ ಎಚ್ಚರಿಕೆ ಕೇವಲ ವಿಜಯೇಂದ್ರಗಷ್ಟೇ ಅಂತ ಕಾಣಿಸ್ತಾ ಇಲ್ಲ. ಇಲ್ಲಿ BJP ಹೈಕಮಾಂಡ್ಗೂ ಒಂದು ಎಚ್ಚರಿಕೆಯ ಒಂದು ಸೂಚನೆ ಕೊಟ್ಟಂತೆ ಕಾಣಿಸ್ತಾ ಇದೆ. ಹಿಂದುತ್ವ ಮತ್ತು ಅಭಿವೃದ್ಧಿ ಆಧಾರದ ಮೇಲೆ ನಾವು ಪಕ್ಷವನ್ನ ಕಟ್ತೀವಿ ಅಂತ ಒಂದು ಕಡೆ ಯತ್ನಾಳ್ ಈಗ ಗುಡುಕ್ತಾ ಇದ್ದಾರೆ. ಯಾಕಂದ್ರೆ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಆಗೋದಕ್ಕಿಂತ ಮುಂಚೆನೂ ಕೂಡ ವಿಜಯೇಂದ್ರ ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರದಲ್ಲಿ ಇರಬಾರ್ದು, ವಿಜಯೇಂದ್ರ ಅಧಿಕಾರದಲ್ಲಿದ್ದರೆ ನಾವು 100% ಪಕ್ಷ ಸಂಘಟನೆ ಆಗಲಿಕ್ಕೆ ಆಗಲ್ಲ, ಮತ್ತು ನಮ್ಮಲ್ಲೂ ಕೂಡ ಒಗ್ಗಟ್ಟಾಗಲ್ಲ. ಯಾಕಂದರೆ ವಿಜಯೇಂದ್ರ ಅತ್ಯಂತ ಕಿರಿಯ ವಯಸ್ಸು, ಅವರಿಗೆ ಅನುಭವ ಕಮ್ಮಿ ಇದೆ, ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ಅಧಿಕಾರದಲ್ಲಿ ಮುಂದುವರಿಬಾರ್ದು. ಇದು ಯತ್ನಾಳ್ದು ಒಂದೇ ಪ್ರಶ್ನೆ ಆಗಿತ್ತು. ಮತ್ತು ನಾನೇ ರಾಜ್ಯಾಧ್ಯಕ್ಷನಾಗ್ತೀನಿ, ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಒಂದು ಕಡೆ ಅವರು ಕೂಡ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ರು. ಅಂದರೆ ನಾನು ನಿಲ್ಲೋದು ಖಚಿತ, ಗೆಲುವು ಖಚಿತವಾಗ್ಲೂ ಕೂಡ ನನಗೆ ಬಂದೇ ಬರ್ತದೆ ಅನ್ನುವಂತಹ ಒಂದಿಷ್ಟು ಹೇಳಿಕೆಯನ್ನು ಕೊಡ್ತಾ ಇದ್ರು. ಈಗ ನೋಡಿದ್ರೆ ಹೊಸ ಪಕ್ಷ ಕಟ್ತೀನಿ ಅಂತ ಸುಳಿವು ಕೊಡ್ತಾ ಇದ್ದಾರೆ.
ನಾನು ನಿಷ್ಠಾವಂತ ಇದೀನಿ. ನಾನು ನರೇಂದ್ರ ಮೋದಿಯವ್ರ ಬಗ್ಗೆ ಏನು ಮಾತಾಡಿಲ್ಲ, ಹಿಂದುತ್ವದ ವಿರುದ್ಧ ಕೆಲಸ ಮಾಡಿಲ್ಲ, ಭ್ರಷ್ಟಾಚಾರ ಆರೋಪ ಇಲ್ಲ, ಅಮಿತ್ ಶಾರಿಗೆ ಬೈದಿಲ್ಲ, ಬಿಜೆಪಿಗೆ ಬೈದಿಲ್ಲ. ಅದಕ್ಕೆ ನಾನು ಪಕ್ಷಕ್ಕೆ ತಗೋರತ್ ಹೇಳ್ತೀನಿ. ಇಲ್ಲ ಅಮ್ಕೋ ವಿಜೇಂದ್ರ ಚಾಯಿ ಅಂದ್ರೆ ಮತ್ತೊಂದು ಪಕ್ಷ ಕಟ್ತೀನಿ. ನಾನು ನಿಷ್ಠಾವಂತ ಇದೀನಿ. ನಾನು ನರೇಂದ್ರ ಮೋದಿಯವ್ರ ಬಗ್ಗೆ ಏನು ಮಾತಾಡಿಲ್ಲ, ಹಿಂದುತ್ವದ ವಿರುದ್ಧ ಕೆಲಸ ಮಾಡಿಲ್ಲ, ಭ್ರಷ್ಟಾಚಾರ ಆರೋಪ ಇಲ್ಲ, ಅಮಿತ್ ಶಾರಿಗೆ ಬೈದಿಲ್ಲ, ಬಿಜೆಪಿಗೆ ಬೈದಿಲ್ಲ. ಅದಕ್ಕೆ ನಾನು ಪಕ್ಷಕ್ಕೆ ತಗೋರತ್ ಹೇಳ್ತೀನಿ. ಇಲ್ಲ ಅಮ್ಕೋ ವಿಜೇಂದ್ರ ಚಾಯಿ ಅಂದ್ರೆ ಮತ್ತೊಂದು ಪಕ್ಷ ಕಟ್ತೀನಿ. ನಾನು ನಿಷ್ಠಾವಂತ ಇದೀನಿ. ನಾನು ನರೇಂದ್ರ ಮೋದಿಯವ್ರ ಬಗ್ಗೆ ಏನು ಮಾತಾಡಿಲ್ಲ, ಹಿಂದುತ್ವದ ವಿರುದ್ಧ ಕೆಲಸ ಮಾಡಿಲ್ಲ, ಭ್ರಷ್ಟಾಚಾರ ಆರೋಪ ಇಲ್ಲ, ಅಮಿತ್ ಶಾರಿಗೆ ಬೈದಿಲ್ಲ, ಬಿಜೆಪಿಗೆ ಬೈದಿಲ್ಲ. ಅದಕ್ಕೆ ನಾನು ಪಕ್ಷಕ್ಕೆ ತಗೋ.